ಇತ್ತೀಚೆಗೆ ರಾಯಲ್ ಚಾಲೆಂಜರ್ಸ್ ತಂಡದ ವಿಜಯೋತ್ಸವದ ವೇಳೆ ನಡೆದಂತಹ ದುರ್ಘಟನೆಯಲ್ಲಿ ಚಿಂತಾಮಣಿ ತಾಲೂಕಿನ ಕೊರಟಹಳ್ಳಿ ಗ್ರಾಮದ ಶ್ರಾವಣ್, ಗೋಪಲ್ಲಿ ಗ್ರಾಮದ ಪ್ರಜ್ವಲ್ ಇಬ್ಬರು ಯುವಕರು ಮೃತಪಟ್ಟಿದ್ದು, ಇಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಅವರ ಮನೆಗಳಿಗೆ ಭೇಟಿ ನೀಡಿ ಸಾಂತ್ವನ ಹೇಳಿದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಚಿವರು, ಆರ್ಸಿಬಿ ವಿಜಯೋತ್ಸವದ ವೇಳೆ ಯುವಕರು ಹಾಗೂ ಹದಿಮೂರು ವರ್ಷದ ಬಾಲಕಿಯವರ ಪೋಷಕರ ಮುಂದೆ ಪ್ರಾಣ ಬಿಟ್ಟಿರುವುದು ಬಹಳ ದುಃಖದ ಸಂಗತಿ. ಸರ್ಕಾರ ಈಗಾಗಲೇ ಪ್ರಾಣ ಕಳೆದುಕೊಂಡಂತಹ ಕುಟುಂಬಗಳಿಗೆ ಹತ್ತು ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ದು, ರಾತ್ರಿ ರಾಜ್ಯದ ಮುಖ್ಯಮಂತ್ರಿಗಳಾದ SIDDARAMAIAYA ನವರು ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ನೀಡುವುದಾಗಿ ಹೇಳಿದ್ದಾರೆ. ಪ್ರಾಣ ಕಳೆದುಕೊಂಡ ಯುವಕರ ಜೀವಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ ನಿಜ. ಪ್ರಾಣ ಕಳೆದುಕೊಂಡ ಯುವಕರ ಕುಟುಂಬಕ್ಕೆ ಕಂಬದ ರೀತಿಯಲ್ಲಿ ಆಧಾರವಾಗಿ ನಿಂತುಕೊಂಡಿದ್ರು. ಅವರ ತಂದೆ ತಾಯಿಯೂ ಸಹ ಮಕ್ಕಳ ಮೇಲೆ ಬಹಳಷ್ಟು ಕನಸುಗಳನ್ನ ಇಟ್ಟುಕೊಂಡಿದ್ರು ಅಂತ ಹೇಳಿದ್ರು. ಪ್ರಾಣ ಕಳೆದುಕೊಂಡ ಯುವಕರ ತಂದೆ ತಾಯಿಗೆ ಆ ನಷ್ಟವನ್ನ ಭರಿಸುವಂತ ಶಕ್ತಿ ದೇವರು ನೀಡಲಿ. ಆರ್ಸಿಬಿ ವಿಜಯೋತ್ಸವದ ಘಟನೆಯನ್ನ ರಾಜಕೀಯವಾಗಿ ಬೆಳೆಸುವುದು ಸೂಕ್ತ ನಿರ್ಧಾರವಲ್ಲ ಅಂತ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು.
ಅಂತದ್ದು ಸೂಕ್ತ ಅಲ್ಲ. ಆ ರೀತಿ ರಾಜಕಾರಣಕ್ಕೆ ಬಳಸ್ಕೊಳ್ಳುವಂಥದ್ದು ಮಾಡಿದಾಗ ಎಲ್ಲಾ ಘಟನೆಗಳ ಬಗ್ಗೆನೂ ನಾವು ಚರ್ಚೆ ಮಾಡ್ಬೇಕಾಗುತ್ತೆ. ಎಲ್ಲಾ ಘಟನೆಗಳ ಬಗ್ಗೆ ಚರ್ಚೆ ಮಾಡಿದಾಗ ಅವ್ರ ಕಡೆನೇ ಬೆರಳು ಜಾಸ್ತಿ ತೋರ್ಸುತ್ತೆ. ಅದರಿಂದ ನಾನು ಹೇಳುವಂಥದ್ದು ಸ್ವಲ್ಪ ಜವಾಬ್ದಾರಿಯುತವಾಗಿ ನಡ್ಕೋಬೇಕಾಗುತ್ತೆ ಎಲ್ಲರೂ, ನಾನು ಹಿಡಿದು ಎಲ್ಲರೂ. ಇಲ್ಲಿ ರಾಜಕೀಯ ನಮ್ಮ ಏನು ಅನುಕೂಲ ಅನಾನುಕೂಲಗಳ ಬಗ್ಗೆ ಅನುಕೂಲಕ್ಕೆ ಮಾತಾಡುವಂಥದ್ದು ಸೂಕ್ತ ಅಲ್ಲ. ಏನಾಗಿದೆ ಘಟನೆ, ಅದರ ಬಗ್ಗೆ ನಾವು ಮುಂದೆ ಏನು ಮುಂಜಾಗ್ರತೆ ತಗೋಬೇಕು ಅಂತಕ್ಕಂಥದ್ರ ಬಗ್ಗೆ ಅದ್ರ ಬಗ್ಗೆ ಆಲೋಚನೆ ಮಾಡಬೇಕು. ಎಲ್ಲಿ ಲೋಪಗಳಾಗಿದ್ದಾವೆ, ಇಂತಹ ಸಂದರ್ಭಗಳು ಬಂದಾಗ ಯಾವ ರೀತಿ ಅದನ್ನ ನಿಭಾಯಿಸಬಹುದು ಅಂತಕ್ಕಂಥದ್ರ ಬಗ್ಗೆ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ತರ ಮಾಡ್ಕೋಬೇಕಾಗತ್ತೆ. ಈ ರೀತಿ ಅಭಿಮಾನಿಗಳ ಲಕ್ಷಾಂತರ ಸಂಖ್ಯೆಯಲ್ಲಿ ಒಮ್ಮೆಲೆ ಬಂದಂತದಕ್ಕೆ ಯಾವ ರೀತಿ ನಿಭಾಯಿಸಬೇಕು, ಇವೆಲ್ಲವನ್ನ ನಾವು ಸಮಗ್ರವಾಗಿ ಅದನ್ನ ಯೋಚನೆ ಮಾಡ್ಬೇಕಾಗುತ್ತೆ.
ಸರ್, ಈಗ ಸರ್ಕಾರ ವೈಫಲ್ಯ ಮುಚ್ಕೊಳ್ಳೋಕೆ ಪೊಲೀಸ್ ಅಧಿಕಾರಿಗಳನ್ನ ಅಮಾನತ್ ಮಾಡಿದ್ರು ಅನ್ನೋದು ಒಂದು ದೊಡ್ಡ ಮಟ್ಟದ ಚರ್ಚೆ
ನೋಡಿ, ಇವತ್ತು ಸರ್ಕಾರದ ವೈಫಲ್ಯ ಅನ್ನೋದಕ್ಕಿಂತ ಇವತ್ತು ವೈಫಲ್ಯ ಅಂದ್ರೆ ಯಾರೀಗ ಫೀಲ್ಡ್ ಅಲ್ಲಿ ಯಾರು ಕೆಲಸ ಮಾಡೋದು, ಈಗ ಫೀಲ್ಡ್ ಅಲ್ಲಿ ಯಾರು ಕೆಲಸ ಮಾಡೋದು, ಜವಾಬ್ದಾರಿ ಈಗ ಸರ್ಕಾರ ಸೂಚನೆ ಕೊಡ್ಬೋದು, ಇದ್ ಮಾಡಿ, ಈ ತರ ಇನ್ನೊಂದು ಮಾಡಿ. ಅಂತಿಮವಾಗಿ ಕೆಳ ಹಂತದಲ್ಲಿ ಅದರ ಸರ್ಕಾರದ ಆದೇಶಗಳು ಅಥವಾ ಸೂಚನೆಗಳನ್ನ ಪಾಲನೆ ಮಾಡ್ಬೇಕಾಗಿರ್ತಕ್ಕಂಥವ್ರು ಯಾರು ಈಗ? ಅಥವಾ ಆ ಅಧಿಕಾರಿಗಳು ಘಟನೆಗಳು ಅಥವಾ ಘಟನೆಗಳನ್ನ ನಿಭಾಯಿಸ್ಲಿಕ್ಕೆ ಎಲ್ಲಿ ವಿಫಲ ಆದ್ರು, ಇವೆಲ್ಲ ಬಹಳಷ್ಟು ಇರ್ತದೆ.
ಸರ್. ಯಾಕಂದ್ರೆ ಸ ಅವರು ಸಲಹೆ ಕೊಟ್ಟಿದ್ದಾರಂತೆ, ಭದ್ರತಾ ವೈಫಲ್ಯ ಸಮಸ್ಯೆ ಆಗ್ತದೆ ಅಂತ ಕೂಡ ಹೇಳಿ.
ಈಗ ನಾನ್ ನಿಮ್ಗೊಂದು ಪ್ರಶ್ನೆ ನಾನ್ ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ಕೇಳಬಾರ್ದು ಆದ್ರೆ ವಿಧಿ ಇಲ್ಲ, ನೀವು ಪ್ರಶ್ನೆ ಕೇಳ್ತಾ ಇದ್ರೆ ಕೇಳ್ತೀನಿ. ಕುಂಭಮೇಳ ಕುಂಭಮೇಳ ಆಯ್ತು. ಎಷ್ಟು ಎಷ್ಟು ಎರಡು ತಿಂಗಳು ಸತತವಾಗಿ ನಡೀತು. ಕೋಟ್ಯಾಂತರ ಜನ ಬರುವಂತದ್ದಿತ್ತು. ಅದು ಪೂರ್ವ ನಿಗದಿತ ಪೂರ್ವ ತಯಾರಿ ಆಗಿರ್ತಕ್ಕಂಥದ್ದು. ಅಲ್ಲಿ ಯಾಕೆ ಕಾಲು ತುಳಿತಾಯ್ತು? ಯಾಕಾಯ್ತು? ಅಷ್ಟು ನೀವು ತಯಾರಿ ಮಾಡಿದ್ರಲ್ಲ, ಅಂದ್ರೆ ನಿಮಗೆ ಅದು ಗೊತ್ತಿಲ್ಲ ಅಂತ ಹೇಳ್ಬೇಕಾ, ಗೊತ್ತಿದ್ದು ನೀವು ಅದಕ್ಕೆ ಅವಕಾಶ ಕೊಟ್ರು ಅಂತ ಹೇಳ್ಬೇಕಾ? ನೀವು ಮುಂಜಾಗ್ರತೆ ಕ್ರಮ ತೆಗೆದುಕೊಂಡಿದ್ರಲ್ವಾ, ಹಂಗಾಗಿ ಯಾಕಾಯ್ತು ಇದು? ಅದಕ್ಕೆ ಹೇಳೋದು ಆಕ್ಸಿಡೆಂಟ್ ಅಂತ ಹೇಳ್ತಾರಲ್ಲ, ರಸ್ತೆ ಮೇಲೆ ನಾವು ಹೋಗ್ತಾ ಇರ್ತೀವಿ, ಆಕ್ಸಿಡೆಂಟ್ ಅಂತ ಯಾಕೆ ಕರೀತಾರೆ? ಯಾರಾದ್ರೂ ನಾವು ಹೋಗಿ ಅವ್ರಿಗೆ ಇನ್ನೊಂದು ವಾಹನಕ್ಕೆ ಗುದ್ದಬೇಕು ಅಂತ ಹೋಗ್ತೀವ? ಆಕ್ಸಿಡೆಂಟ್ ಅಂತ ಯಾಕೆ ಹೇಳ್ತೀವಿ? ಇದೇ ರಸ್ತೆಯಲ್ಲಿ ಇಲ್ಲೇ ಇದೇ ಊರ್ ಮುಂದೆನೆ ಎಷ್ಟು ಅಪಘಾತಗಳಾಗಿ ಎಷ್ಟು ಜನ ಸತ್ತಿದ್ದಾರೆ. ಸಿ ಇವೆಲ್ಲ ಅನಿರೀಕ್ಷಿತ. ಇವು ನಾವು ನೀವು ಯಾರು ಊಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈ ಗಳಿಗೆ ಅಕಸ್ಮಾತ್ ನಾವಿಲ್ಲಿ ನಿಂತಿದ್ದೀವಿ, ಈ ಭೂಮಿನ ಹಿಂಗ್ ಕೆಳಗೆ ಬಿದ್ದೋಗ್ಬಿಟ್ರೆ ಇವೆಲ್ಲ ನಾವು ಊಹಿಸ್ಲಿಕ್ಕೆ ಸಾಧ್ಯ ಇದೆಯಾ? ಅದರಿಂದ ಅವರು ಇದರಲ್ಲಿ ರಾಜಕಾರಣ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಪಹಲ್ಗಾಮ್ ವಿಚಾರದಲ್ಲೂ ಅಷ್ಟೇ. ಇವತ್ತು ಏನು ಕಾಶ್ಮೀರ್ನ ಪರಿಸ್ಥಿತಿ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಎಷ್ಟು ಜನ ಪ್ರವಾಸಿಗರು ಅಲ್ಲಿ ಬರ್ತಾರೆ, ನಿರಂತರ ನಮ್ಮ ಪಾಕಿಸ್ತಾನ ಸಂಬಂಧ ಯಾವ ರೀತಿ ಇದೆ ಅಂತಕ್ಕಂಥದ್ದು ಗೊತ್ತಿದೆ. ಈಗ ಅದ್ರ ಬಗ್ಗೆ ನಾವು ಎಷ್ಟು ಗೌರವಯುತವಾಗಿ ನಡ್ಕೊಂಡ್ವಿ. ನಾವು ದೇಶದ ಸುಭದ್ರತೆ, ದೇಶದ ರಕ್ಷಣೆ ಮುಖ್ಯ ಅಂತ ನಾವು ಮಾತಾಡಿದ್ವಿ. ನಾವ್ ಯಾರು ಅಲ್ಲಿ ಪ್ರಧಾನಮಂತ್ರಿಗಳು, ಗೃಹ ಸಚಿವರು ರಾಜೀನಾಮೆ ಕೊಡಬೇಕು, ಏನು ಗೂಢಚಾರ್ಯ ವೈಫಲ್ಯ ಆಯ್ತು, ಯಾಕೆ ಅಲ್ಲಿ ಯಾರು ಆ ಸೇನೆ ತುಕಡಿಗಳು, ಸೇನೆಯವರು ಯಾರು ಇರ್ಲಿಲ್ಲ, ಪೊಲೀಸ್ ಅವ್ರು ಯಾಕೆ ಇರ್ಲಿಲ್ಲ, ಇವೆಲ್ಲ ನಾವು ಪ್ರಶ್ನೆ ಮಾಡ್ಕೊಂಡಿದ್ರೆ ಕಣ್ಮುಂದೆ, ಹೆಣ್ಣು ಮಕ್ಕಳ ಕಣ್ಮುಂದೆ ಅವರ ಏನು ಇವತ್ತು ಸಿಂಧೂರ ಅಂತ ಹೇಳ್ತಾರಲ್ಲ, ಅದು ಕಸದಂತದ್ದು. ಇದಕ್ಕೆ.